ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನಾನು ಇವಾಗ ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ಏಳು ಗಂಟೆಗೇ ಇವತ್ತು ಡ್ಯೂಟಿ ಇದೆ. ಸೊ ಬನ್ನಿ ಹೋಗಿ ಬರೋಣ. ಒಂದು ಮಾಸ್ಕ್ ತಗೊಂಡೆ. ಮೆಟ್ರೋದಲ್ಲಿ ಹೋಗ್ಲಾ ಬಸ್ಸಲ್ಲಿ ಹೋಗ್ಲಾ ಗೊತ್ತಿಲ್ಲ. ಮೆಟ್ರೋ ಇವಾಗ ಸ್ಟಾರ್ಟ್ ಬೆಳಿಗ್ಗೆ ಇದೆಯಾ ಅಂತ ಗೊತ್ತಿಲ್ಲ. ಬೆಳಿಗ್ಗೆ ಆರು ಗಂಟೆ ಆಗಿದೆ. ಯಪ್ಪ, ಹೋಗಿ ನೋಡೋಣ. ಇಲ್ಲೊಂದು ಒಳ್ಳೆ ಸಖತ್ತಾಗಿ ವ್ಯೂ ಇದೆ. ವ್ಯೂ ಅಂದರೆ ಏನು ಹೇಳೋದಪ್ಪ, ಸೊ ಹೊರಗಡೆ ನೋಡೋಕ್ಕೆ ನೇಚರ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬೋದು ಅಷ್ಟೇ. ಈ ಮರ ಅಂತೂ ಸಖತ್ತಾಗಿದೆ. ಈ ಥರ ಮರ ಇರಬೇಕು ಮನೇಲೂ ಇದ್ದರೂ ಅಷ್ಟೇ. ಈ ಥರ ಮನೆ ನಾನು ನೋಡೀನಿ, ಇದು ಈ ಥರ ಮರ ತುಂಬ ಮನೇಲಿರೋದು. ಪಾವ್ ತಿಂತಾಯಿದ್ದೀನಿ. ಸೊ ಇವತ್ತಿನ ಊಟ ಅದೇ ವಡಪಾವ್ ತಿನ್ನಲ್ಲ. ಸೊ ನನ್ನ ಪ್ರಕಾರ ಈ ವ್ಲಾಗ್ ಜಾಸ್ತಿ ಆಗಲ್ಲ ಅನ್ಕೋತೀನಿ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.
ಓಟ್ ಬತ್ತೀಯಾ? ಟಾಟಾ.